ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು day 61. Yes, 90 days ಚಾಲೆಂಜಲ್ಲಿ 61 days ನೋಡಿ. ಎಸ್, ನೆಕ್ಕಿಂದ ವಾರ್ಮಪ್ ಸ್ಟಾರ್ಟ್ ಮಾಡ್ಕೊಳ್ಳಿ, ಸ್ಕ್ವಾಟ್ಗೆ ಎಂಡ್ ಮಾಡಿ. ಎಸ್, ಇವತ್ತು ನಾನು ಮಾಡ್ತಾ ಇರೋಂಥ exercise ಬಂದುಬಿಟ್ಟು ಚೆಸ್ಟ್ ಮತ್ತು ಟ್ರೈಸಿಪ್ಸ್ ನೋಡಿ. ಚೆಸ್ಟು ಟ್ರೈಸಿಪ್ ಪುಷಿಂಗ್ ಮಸಲಲ್ಲಿ chest, tricep, shoulder. Pushing muscle ಅಂದರೆ ಚೆಸ್ಟ್ ಆ್ಯಂಡ್ ಟ್ರೈಸಿಪ್ ಮತ್ತು ಶೋಲ್ಡರ್ ಮೂರಿಗೆ ಪುಷಿಂಗ್ ಅಂತ ಕರೀತಾರೆ. ಬಟ್ ಅದರಲ್ಲಿ ನಾನು ಚೆಸ್ಟು ಮತ್ತು ಟ್ರೈಸಿಪ್ ಮಾಡ್ತೀನಿ. ಕೆಲವೊಬ್ಬರು ಈ ಪ್ರೊಫೆಷ್ನಲ್ ಬಾಡಿ ಬಿಲ್ಡರು ಒಳ್ಳೆ ಮಸಲ್ ಬಿಲ್ಡ್ ಮಾಡೋಕ್ಕೆ ಒಳ್ಳೆ ಪ್ರೋಟೀನ್ ತೊಗೊತಾರೆ. ಅವರೆಲ್ಲ 3-3 ಮಸಲ್ ಮಾಡ್ತಾರೆ ನೋಡಿ. ಅಂದರೆ ಪುಷಿಂಗಲ್ಲಿ ಜಾಸ್ತಿ ಅಲ್ವಾ. ನೀವು ಚೆಸ್ಟ್ ಪ್ರೆಸ್ ಮಾಡಿದಾಗ ನಿಮಗೆ ಶೋಲ್ಡರ್ ವರ್ಕ್ ಆಗುತ್ತೆ, ಚೆಸ್ಟ್ ವರ್ಕ್ ಆಗುತ್ತೆ ಮತ್ತು ಟ್ರೈಸಿಪ್ಸ್ ವರ್ಕ್ ಆಗ್ತಿರುತ್ತೆ. ಹಾಗಾಗಿ ಪುಷಿಂಗಲ್ಲಿ ನೋಡಿ ತುಂಬ ಈ ಥರ ಮೂರು ಇಟ್ಕೊಂಡ್ಬಿಡ್ತಾರೆ, ಚೆಸ್ಟು, ಟ್ರೈಸಿಪ್, ಶೋಲ್ಡರು. ಅದು ನೆಕ್ಸ್ಟ್ ಲೆವೆಲ್. ಅದಕ್ಕೆ ಪುಷಿಂಗ್ ಪುಷ್ ಪುಲ್ ಲೆಗ್ ಅಂತ ಇಟ್ಕೊಂಡ್ಬಿಡ್ತಾರೆ. ಪುಷ್ ಪುಲ್ ಲೆಗ್ ಅಂದರೆ ವೀಕ್ಲಿ 3 ಟೈಮ್ಸ್ ಬರೋಕ್ಕೆ. ಕೆಲವೊಬ್ಬರು one day chest triceps, one day bicep back, one day ಮತ್ತು ಶೋಲ್ಡರ್ ಲೆಗ್ಸ್ ಇಟ್ಕೊತಾರೆ. ಇಲ್ಲಾಂದರೆ ಕೆಲವೊಬ್ಬರು ಶೋಲ್ಡರ್ ಒನ್ ಡೇ ಇಟ್ಕೊಂಡು ಅದ್ರ ಜೊತೆಗೆ ಏನಾದರೂ ಇಟ್ಕೊಂಡು ಒನ್ ಡೇ ಲೆಗ್ ಅಂತಲೇ ಸಪ್ರೇಟಾಗಿ ಇಟ್ಕೊತಾರೆ ನೋಡಿ. ಎಸ್, ದಯವಿಟ್ಟು ಫ್ರೀ exercise ಮಾಡಿಕೊಡಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಅದರಿಂದ ಹಿಂದಿನ ಸ್ಕ್ವಾಟ್ ಮಾಡಿ ಎಲ್ಲ ಲೆಗ್ ಮಾಡಿ ಎಲ್ಲ ಬೂಸ್ಟ್ ಆಗಿಬಿಟ್ಟಿದೆ ನೋಡಿ. ಅದಕ್ಕೆ ಇವತ್ತು ಲೆಗ್ ಆಗ್ತಾಯಿಲ್ಲ. ಅದು ಒಳ್ಳೆ ಇಂಟೆನ್ಸ್ ಆಗಿತ್ತು, ಅದು ಒಳ್ಳೆ ಪೇನ್ ಇತ್ತು ಸ್ವಲ್ಪ. ಎಸ್, ಚೆಸ್ಟ್ ನೋಡಿ, ಚೆಸ್ಟ್ ಪ್ರೆಸ್ ಬೆಂಚಲ್ಲೇ ಫಸ್ಟ್ exercise ನಿಮಗೆ ಇವತ್ತು ಚೆಸ್ಟ್ ಮತ್ತು ಟ್ರೈಸೆಪ್ಸ್. ದಯವಿಟ್ಟು exercise ಮಾಡೋಕ್ಕೆ ಮುಂಚೆ ಈ ಥರ ಕ್ಲೀನ್ ಮಾಡ್ಕೊಳ್ಳಿ, ಅದರ ನ್ಯಾಪ್ಕಿನ್ ಯೂಸ್ ಮಾಡಿ. ಬಟ್ ಆದರೂ ಈ ಥರ ಡೆಟಾಲ್ದು ಸ್ಪ್ರೇ ಮಾಡಿಕೊಂಡು ಯೂಸ್ ಮಾಡಿದರೆ ಬೆಸ್ಟ್ ನೋಡಿ. ನಿಮಗೆ ಅಲ್ಲಿ ಯಾವುದೋ ಬ್ಯಾಕ್ಟೀರಿಯಾಸು ನಿಮಗೇನು ಇನ್ಫೆಕ್ಷನ್ ಆಗೋಲ್ಲ. ಬಟ್ ಇನ್ನೊಂದು ಏನಂದರೆ ಅಲ್ಲಿ ಏನಾದರೂ ಡ್ಯಾಂಡ್ರಫ್ ಆಗಿತ್ತು ಅಂದ್ಕೊಳ್ಳಿ, ಇವಾಗ ನಂಗೆ ಡ್ಯಾಂಡ್ರಫ್ ಆಗಿತ್ತು ಅಥವಾ ನಿಮಗೇನಾದರೂ ಅಲ್ಲಿ ಯಾರಾದರೂ ನೀವು ಮಾಡಿದ್ರೆ ಅಂದ್ಕೊಳ್ಳಿ, ಅದು ಖಂಡಿತ ನನ್ನಿಂದ ನಿಮ್ಗೆ ಹೋಗುತ್ತೆ ಅಲ್ಲಿ. ಯಾಕಂದರೆ ಕ್ಲೀನಾಗಿರಲಿಲ್ಲ ಅಂದರೆ ದಯವಿಟ್ಟು ನೀವು ಕ್ಲೀನಾಗಿ ಮಾಡ್ಕೊಳ್ಳಿ, ಡೆಟಾಲ್ ಸ್ಪ್ರೇ ಮಾಡ್ಕೊಳ್ಳಿ, ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ನಿಮ್ಮ ನ್ಯಾಪ್ಕಿನ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಇಲ್ಲ ಈ ಥರ ಕ್ಲೀನ್ ಮಾಡಿ ವಾಪಸ್ ಇಟ್ಬಿಟ್ರೆ ಸೂಪರ್ ನೋಡಿ. ಎಸ್, ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ. ನೆಕ್ಸ್ಟ್ 90 ಡೇಸ್ ಆದ ನಂತರ ಸ್ವಲ್ಪ ವೆಯ್ಟ್ ಪುಷ್ ಮಾಡೋಣ ಅಂದ್ಕೊತಿದ್ದೀನಿ, ಒಂಚೂರು ಹಾಗೆ ನೋಡೋಣ ಅಂತ. ವೆಯ್ಟ್ ಅಂದರೆ ಕಂಫರ್ಟಬಲ್ ವೆಯ್ಟ್. ಬಟ್ ಇನ್ನೊಂದು ಏನಂದರೆ ನೋಡಿ, 90 ಡೇಸ್ ಚಾಲೆಂಜ್ ತೊಗೊಂಡು ನಾನು ತುಂಬ ಆಲ್ಮೋಸ್ಟ್ ತುಂಬ ದಿನಗಳಾಗೋಯ್ತು, ದಯವಿಟ್ಟು ಕ್ಷಮೆ ಇರಲಿ. ಬಟ್ ಏನು ನೋಡಿ ಟೈಮು ಬಟ್ ಆಗಲಿಲ್ಲ. ನಾನು ಹೇಳ್ತಾ ಇದ್ದೆ ಯಾವುದೇ ಟೈಮ್ ಇರಲಿ ಏನೇ ಇರಲಿ ಬಿಡಬಾರ್ದು. ಬಟ್ ನಾನು ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡ್ತಿದ್ದೆ, ಬಟ್ ಹುಷಾರು ಬೇರೆ ಇಲ್ಲ, ಊರಿಗೆ ಹೋಗಿದ್ದೆ, ಬೇರೆ ಬೇರೆ ಕಾರಣ. ಅದು ಕೆಲವೊಂದು ನೋಡಿ ನಾವು ಏನೇ ಅನ್ಕೊಂತೀವಿ ಕೆಲವೊಂದೆಲ್ಲ ಹಂಗೆ.
ಭಗವಂತನೇ ನೀನೇನು ಮಾಡಬೇಕು ಏನು ಮಾಡಬಾರ್ದು ಅಂತ ಬರೆದ್ಬಿಡ್ತಾನೆ. ಬಟ್ ನೀವು ಫಿಕ್ಸ್ ಆಗಿಬಿಡ್ಬೇಕು, ಎಸ್ ನಾನು ಮಾಡೇ ಮಾಡ್ತೀನಿ ಅಂತ, I can do it. ಬಿಡಬಾರ್ದು ಮೈಂಡ್ಸೆಟ್ ನಿಮ್ಮದು ಅಲ್ವಾ. ಪರವಾಗಿಲ್ಲ, ನಿಮಗೆ ಡೇಸ್ ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅದನ್ನು ಕಂಟಿನ್ಯೂ ಮಾಡಬೇಕು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ. ಈಗ ಮ್ಯಾರಥಾನ್ ನೋಡಿ, ಎಲ್ಲರೂ ತುಂಬ ಅದೇ ಸ್ಪೀಡು 8 to 10 15 ಆಗೋಕ್ಕಾಗಲ್ಲ. ಸ್ವಲ್ಪ ಆದರೂ ಸ್ಪೀಡ್ ಮಾಡಿಕೊಂಡು ಕೆಲವೊಂದು ಟೈಮ್ ವಾಕ್ ಮಾಡ್ಕೊಂಡಾದರೂ ಫಿನಿಷ್ ಮಾಡ್ಬೇಕು. ಯಾರು ಎಲ್ಲರೂ ವಿನ್ ಆಗ್ಬೇಕಂತೇನಿರಲ್ಲ ಅಲ್ವಾ. ಕೆಲವೊಂದು ಫಿನಿಷ್ ಮಾಡಿದ್ರೆ ಸಾಕು, ಅಂದರೆ ಅದು ಕಂಪ್ಲೀಟ್ ಮಾಡಬೇಕು ಅಂತ, ಅದೇನು ತೊಗೊಂಡಿರ್ತೀವಿ ಚಾಲೆಂಜ್ನ ಕಂಪ್ಲೀಟ್ ಮಾಡಬೇಕು ಅಂತ ಕೆಲವೊಂದು. ಅದ್ರ ಜೊತೆಗೆ ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿ ಇದೆ. ಯಾಕಂದರೆ ನನಗೆ <laughs> ನೋಡಿ ಕುತ್ಕೊಳ್ಳೋಕ್ಕೂ ಆಗಲಿಲ್ಲ ಸರಿಗೆ ನನಗೆ, ಅಂದರೆ ಲೆಗ್ ಮಾಡಿದ್ದಕ್ಕೆ. ಎಸ್, ನಾನು ನೋಡಿ ಸ್ಯಾಟಿಸ್ಫ್ಯಾಕ್ಷನ್ ಏನಕ್ಕೆ ಅಂದರೆ ನನಗೆ ನಾನು ತುಂಬ ಅಂದರೆ ಫಿಟ್ನೆಸ್ ಆ್ಯಕ್ಟಿವಿಟಿ ಅಂದರೆ ಪರ್ಟಿಕ್ಯುಲರ್ ಅಂತ ಮಾಡ್ತಾಯಿರಲಿಲ್ಲ, ಸುಮ್ಮನೆ ಆ್ಯಕ್ಟಿವಿಟಿ ಸ್ವಲ್ಪ ಮಾಡ್ತಾಯಿದ್ದೆ. ಆಮೇಲೆ ತಿರ್ಗಾ ಜಿಮ್ ಮಾಡಲೇಬೇಕು, ಫಿಟ್ನೆಸ್ ಮಾಡಬೇಕು ಅಂತ ನನಗೆ ಅನಿಸ್ತಾಯಿತ್ತು. ಅದು ಆ್ಯಕ್ಟಿವ್ ಆಗಿಲ್ಲ ಲಿಂಗು, you can ಮಾಡಬೇಕು ನೀನು ಅಂತ, ಆರೋಗ್ಯ ನೋಡ್ಕೋಬೇಕು ಅಂತ. ಅಂದರೆ ರೆಗ್ಯುಲರ್ ಆಗಿರೋದು ಆ ಥರ ಇರಲಿಲ್ಲ ಅದು. ದಯವಿಟ್ಟು exercise, ಪ್ರತಿಯೊಬ್ಬರು exercise ಮಾಡಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನಿಮ್ಮ ಆರೋಗ್ಯ ಚೆನ್ನಾಗಿತ್ತಂದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ಅದು ಸ್ಪೆಷಲಿ ಯಜಮಾನ, ಮನೆ ಯಜಮಾನ, ಮನೆ ನಡೆಸೋರು ಆಗಿರೋ ಅವ್ರು ತುಂಬ ಚೆನ್ನಾಗಿ ನೋಡ್ಕೊಳ್ಳೇಬೇಕು ಆರೋಗ್ಯ. ಅವ್ರಿಗೆ ಖಂಡಿತ ಮನೆ ಯಜಮಾನರಿಗೆ ನೀವು ಮನೇಲಿ ಇರೋರು ದಯವಿಟ್ಟು ಚೆನ್ನಾಗಿ ನೋಡ್ಕೋಬೇಕು, ನೀವು ಅವ್ರಿಗೆ ಹೇಳಬೇಕು ಆರೋಗ್ಯ ಕಡೆ. ಅದೇ ಅಲ್ವಾ, ಆರೋಗ್ಯ ಅವ್ರು ಚೆನ್ನಾಗಿದ್ರೇ ನೀವು ಚೆನ್ನಾಗಿರೋದು, ನಿಮ್ಮ ಕುಟುಂಬ ಚೆನ್ನಾಗಿರೋದು, ಪ್ರತಿಯೊಬ್ಬರು ಚೆನ್ನಾಗಿರ್ತೀರ, ಖುಷಿ ಇರ್ತೀರ, ಚೆನ್ನಾಗಿರುತ್ತೆ. ಅದೇ ಜೀವನ ಅಲ್ವಾ. ಮನೆ ಯಜಮಾನನಿಗೆ ಹುಷಾರಿಲ್ಲ, ಈ ಥರ ಏನೋ ತೊಂದರೆ ಆಗ್ಬಿಟ್ರೆ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಸ್, ಸ್ಟ್ಯಾಂಡಿಂಗಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ. ಫಸ್ಟ್ ಬೆಂಚಲ್ಲಾಯಿತು, ಅದಾದ ನಂತರ ಸ್ಟ್ಯಾಂಡಿಂಗಲ್ಲೇ ಓವರ್ ಹೆಡ್ ಎಕ್ಸ್ಟೆನ್ಷನ್ ನೋಡಿ. ಎಸ್, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathe in ನೋಡಿ. ಯಾವ ಮಸಲ್ ಮಾಡ್ತಿರ್ತೀರೋ ಆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಚೆಸ್ಟು ಟ್ರೈಸಿಪ್ಸ್ ಅಲ್ವಾ, ಅವಾಗಲೇ ಬೆಂಚ್ ಪ್ರೆಸ್ ಮಾಡಿದೆ, ಅದು ಕಂಫರ್ಟಬಲ್ ವೆಯ್ಟ್ ಹಾಕೊಂಡು ನೀವು ಚೆಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಆಮೇಲೆ ಇವಾಗ ಟ್ರೈಸಿಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಅದೇ ಹೇಳ್ತಾ ಇದ್ದೆ ನೋಡಿ, ಯಜಮಾನ, ಮನೆ ಯಜಮಾನ ನೋಡಿ, ಅವ್ರು ಚೆನ್ನಾಗಿದ್ರೆ ಅಲ್ವಾ ಕುಟುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಚೆನ್ನಾಗಿರ್ತೀವಿ. ಅದಕ್ಕೆ ನೋಡಿ, ಮನೆ ಯಜಮಾನತಿ ಆಗಿರಲಿ, ಯಜಮಾನ ಆಗಿರಲಿ, ಮನೆ ನಡೆಸೋರು ಯಾರೇ ಆಗಿರಲಿ, ಮಕ್ಕಳಾಗಿರಲಿ, ತಂದೆ ಆಗಿರಲಿ, ಎಲ್ಲರೂ ಚೆನ್ನಾಗಿರಬೇಕು, ಪ್ರತಿಯೊಬ್ಬರು ಆರೋಗ್ಯವಾಗಿರಬೇಕು. ಸ್ಪೆಷಲಿ ನಾನು ಹೇಳ್ತಾ ಮನೆ ನಡೆಸೋರಾಗಿರ್ತಲ್ವ, ಪ್ರತಿದಿನ ಕೆಲ್ಸಕ್ಕೆ ಹೋಗಬೇಕು, ಹೊರಗಡೆ ಹೋಗಿ ಕೆಲಸ ಮಾಡಬೇಕು, ಅವ್ರಿಗೆ ಆರೋಗ್ಯವಾಗಿ ಆಹಾರ ತಿನ್ನಬೇಕು. ನೀವು ಮನೇಲೇ ಮಾಡ್ತೀರಲ್ವ ಅಡುಗೆನ, ದಯವಿಟ್ಟು ಎಣ್ಣೆ ಗಿಣ್ಣೆ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಕಮ್ಮಿ ಹಾಕಿ. ಆರೋಗ್ಯ ನೋಡ್ಕೊಳಕ್ಕೆ ಹೇಳಿ ಅವ್ರಿಗೆ, ಪ್ರೋಟೀನ್ ಆ್ಯಡ್ ಮಾಡಿ, ಬೇರೆ ಬೇರೆ ವೆಜಿಟೇಬಲ್ಸು, ಬೇರೆ ಬೇರೆ ಎಲ್ಲ ಫ್ರೂಟ್ಸು ಕೆಲವೊಂದೆಲ್ಲ ಕಟ್ ಮಾಡಿ ಅವ್ರಿಗೆ ಟಿಫನಲ್ಲಿ ಹಾಕಿಕೊಟ್ರೆ ಒಳ್ಳೇದು ಬಾಕ್ಸಿಗೆ ಅಲ್ವಾ. ಪ್ರತಿ ಫುಡ್ಡಲ್ಲೂ ಇರಬೇಕು ನ್ಯೂಟ್ರಿಷನಲ್ ನೋಡಿ, ಅಷ್ಟೇ ಸಿಂಪಲ್ ನ್ಯೂಟ್ರಿಷನಲ್. ಈ ಫಸ್ಟ್ ಏನಂದರೆ ಆಹಾರ ಒಳ್ಳೆ ಡಯಟ್ ಅಂದರೆ ಏನು ಹೇಳಿ ಪತ್ತೆ ಮಾಡೋದಂದರೆ ಇದೇ ನೋಡಿ. ಈ junk food, oil food, added sugar, ಕರೆದಿರೋದು ಈ ಥರ ಎಲ್ಲ ಮಾಡಬಾರ್ದು. ಉಪ್ಪು ಖಾರ ಅಂತ ನೋಡಿ, ಇವಾಗ ಉಪ್ಪು ಖಾರ ಕಮ್ಮಿ ಇರಬೇಕು, ಎಷ್ಟಂದರೆ ಕಮ್ಮಿ ಪರ್ಸೆಂಟೇಜಲ್ಲಿ ಇಟ್ಕೊಂಡ್ರೆ ಒಳ್ಳೇದು ನೋಡಿ.
ಉಪ್ಪು ಖಾರ ಕಮ್ಮಿ ಇಟ್ಕೋಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು. Main junk food, oil food, added sugar ಇದನ್ನು ಬಿಟ್ಬಿಡ್ಬೇಕು ನೋಡಿ. ಇದು ಬಿಟ್ಬಿಟ್ಟು ರಾಗಿ, ಜೋಳ, ನವಣೆ, ಸಜ್ಜೆ ಈ ಥರ ತೊಗೊಂಬಿಟ್ರೆ ಸೂಪರ್ ಆಗಿರುತ್ತೆ. ಇಷ್ಟೇ ನ್ಯೂಟ್ರಿಷನ್ ನೋಡಿ. ಯಾವುದೇನು ತಲೆ ಕೆಡ್ಸ್ಕೊಬಾರ್ದು, ಅದಕ್ಕಿಂತ ಏನು ಎಕ್ಸ್ಟ್ರೀಮ್ ಏನು ಬೇಕಾಗಲ್ಲ, ಇದು ತಿಂದರೆ ಸಾಕು. ಎಸ್, ಫಸ್ಟ್ exercise ಬಂದು ಬೆಂಚ್ ಪ್ರೆಸ್ ಆಯಿತು, ಇವಾಗ ಓವರ್ ಹೆಡ್ ಎಕ್ಸ್ಟೆನ್ಷನ್ ಆಯಿತು, ಅದಾದ ನಂತರ ಇಂಕ್ಲೈನಲ್ಲಿ ಆಯಿತು. ಇವಾಗ ಟ್ರೈಸಿಪ್ಸಲ್ಲೇ ನೋಡಿ. Yes, push down, push, breathe out, slow breathe in ನೋಡಿ. ಇದು ಕರೆಕ್ಟಾಗಿರ್ಬೇಕು ನೋಡಿ. ರಿಸ್ಟು, ಎಲ್ಬೋ, ಶೋಲ್ಡರ್ ಒಂದು ಲೆವೆಲ್ಗೆ ಬರಬೇಕು. ನೀವು ಸ್ಕಲ್ ಕ್ರಶ್ ಮಾಡ್ತೀರಲ್ಲ ಅದೇ ಥರನೇ ಇದು ನಿಮಗೆ ಅದು ನೋಡಿ. ತುಂಬ ಜನ ಅದು ಇವಾಗ ಸ್ಕಲ್ ಕ್ರಶ್ ಅಂದರೆ ಇವಾಗ ಓವರ್ ಅದು ಫೋರ್ ಹೆಡ್ಗೆ ಬಿಡಬೇಕು. ತುಂಬ ಜನ ಹಿಂದೆ ತೊಗೊಂಡ್ಬಿಡ್ತಾರೆ. ಅಂದರೆ ಶೋಲ್ಡರು ಮತ್ತು ಎಲ್ಬೋ ಕರೆಕ್ಟಾಗಿರಲ್ಲ. ಈ ಶೋಲ್ಡರು, ಎಲ್ಬೋ, ರಿಸ್ಟ್ ಅದೇ ಶೋಲ್ಡರು ಮತ್ತು ಎಲ್ಬೋ ಫಿಕ್ಸ್ ಆಗಿರ್ಬೇಕು ನೋಡಿ, ಅಷ್ಟೇ. ಇದು ಮೂಮೆಂಟ್ ಮಾತ್ರ ಮಾಡ್ತಾ ಇರಬೇಕು. ಟ್ರೈಸೆಪ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಮತ್ತು ಕೆಳಗೊಂದು ಕೆಳಗೆ ಬೇಕಾದ್ರೆ ಇದೇ ಥರ ನೋಡಿ. ಎಸ್ ಎಸ್ ಚೆಸ್ಟ್ ಪ್ರೆಸ್ ಆಯಿತು, ಟ್ರೈಸಿಪ್ ಆಯಿತು, ಇವಾಗ ಚೆಸ್ಟ್ ಆಯಿತು. ಆಮೇಲೆ ಇವಾಗ ಇಂಕ್ಲೈನ್ ನೋಡಿ. ಎಸ್, ಚೆಸ್ಟು ಟ್ರೈಸಿಪ್ ಒಳ್ಳೆಯ ನೋಡಿ. ಎಸ್, ಇನ್ಕ್ಲೈನ್ ಡಂಬಲ್ ಫ್ಲೈಸ್ ನೋಡಿ. ಇದು breathe out, slow breathe in. Chest ಮೇಲೆ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಚೆಸ್ಟ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe in down, breathe out up ನೋಡಿ. ಎಸ್, ಮೇಯ್ನ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ತುಂಬ ಜನ ಮಸಲ್ ಮೇಲೆ ಕಾನ್ಸಂಟ್ರೇಟೇ ಮಾಡಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ. ಇವಾಗ ಕೆಲವೊಂದು ಮ್ಯೂಸಿಕ್ ಹಾಕ್ಕೊಂಡ್ಬಿಡ್ತಾರೆ, ಮ್ಯೂಸಿಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ, ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು ನೋಡಿ. ಎಸ್, ಸ್ಲೋ ಆಗಿ ಬ್ರೀದ್ ಇನ್, ಬ್ರೀದ್ ಔಟ್. ಇದು ನೋಡಿ, ಇದು ತುಂಬ ಜನ ಎಲ್ಬೋ ಬೆಂಡ್ ಮಾಡಿಬಿಡ್ತಾರೆ. ಎಲ್ಬೋ ಬೆಂಡ್ ಮಾಡೋಕೆ ಹೋಗ್ಬೇಡಿ, ಸ್ವಲ್ಪ ಬೆಂಡ್ ಆಗಬೇಕು ನೋಡಿ ಅಷ್ಟೇ. ಒಂದು ಶೋಲ್ಡರ್ ಲೆವೆಲ್ ಬರಬೇಕು ಮತ್ತು ಅಷ್ಟೇ ನೋಡಿ. ಆ ಗ್ರಾವಿಟಿ ಕಂಟ್ರೋಲ್ ಮಾಡಬೇಕು, ಸಡನ್ನಾಗಿ ಬಿಡಬಾರ್ದು ನೋಡಿ. ಅದು ಬಿಗಿನರ್ಸ್ ಡಂಬಲಲ್ಲಿ ಹೋಗ್ಬೇಡಿ, ದಯವಿಟ್ಟು ನಿಮ್ಮ ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ. ಮಷಿನ್ ಇದ್ದರೆ ಫಿಕ್ಸ್ ಇರುತ್ತೆ, ಅದರಲ್ಲೇ ಮಾಡೋದು ಬೆಸ್ಟು. ಎಸ್, ಟ್ರೈಸಿಪ್ಸ್ ನೋಡಿ, ಕೇಬಲ್ ಪುಷ್ ಡೌನ್. ಇಲ್ಲೇ ಅದು ಗ್ರಿಪ್ ತೊಗೊಂಡು ಟ್ರೈಸಿಪ್ ಪುಷ್ ಡೌನ್. ಇದು ಕೂಡ ಅಷ್ಟೇ ನೋಡಿ, ಎಲ್ಬೋ ಮತ್ತು ಶೋಲ್ಡರು ಕ್ಲೋಸ್ ಮಾಡಿಕೊಂಡು ಪುಷ್ ಮಾಡಬೇಕು. ಸ್ಲೋ ಬ್ರೀದಿಂಗ್, ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ ಮತ್ತು ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಎಸ್, ಒಂದು ಸೆಕೆಂಡ್ ಹೋಲ್ಡ್, ಸೆಕೆಂಡ್ ಹೋಲ್ಡ್ ಮಾಡಬೇಕು, ಕಾನ್ಸಂಟ್ರೇಟ್ ಮಾಡಬೇಕು ಟ್ರೈಸಿಪ್ ಮಸಲ್ ಮೇಲೆ. ಸ್ಲೋ ಆಗಿ ಬಿಡಬೇಕು ನೋಡಿ. Push, breathe out, slow breathing ನೋಡಿ. ಎಷ್ಟಾಗುತ್ತೆ ಅಷ್ಟು. ಅದೇ ಹೇಳ್ತಾ ಇದ್ರು, 90 ಡೇಸ್ ಆದ ನಂತರ ಅಗೇನ್ ಅಲ್ಲಿ ಸ್ಟಾರ್ಟ್ ವಿತ್ ವೆಯ್ಟ್ಸ್, ಸ್ವಲ್ಪ ಪುಷ್ ಮಾಡಬೇಕು, ಮಾಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಮಸಲ್ ಮಾಸ್ ಇವಾಗ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಕಮ್ಮಿ ಆಗಿದ್ದೀನಿ, 72 ಅಲ್ಲಿದ್ದೀನಿ, 71, 72. ಬಟ್ ಅದಕ್ಕಿಂತ ಇನ್ನೂ ಕಮ್ಮಿ ಆಗ್ತಾಯಿಲ್ಲ. ಬಟ್ because ನಾನು ಕಾರ್ಬ್ ಸ್ವಲ್ಪ ಇನ್ನೂ ಕಟ್ ಮಾಡಬೇಕು. ಬಟ್ ಕಟ್ ಮಾಡಿದ್ರೆ ನಾನು ಒಂದು 10 to 13 ಅಥವಾ 10, 10.5 hours ಫ್ಲೋರಲ್ಲಿ ಇರೋಕ್ಕೆ ನನಗೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅಂದರೆ ಕಾರ್ಬ್ಸ್ ಕಟ್ ಆಗೋದಾಗ ನಿಮಗೆ ಎನರ್ಜಿ ಲೆವೆಲ್ ಡ್ರಾಪ್ ಆಗಿಬಿಡುತ್ತೆ, ಆ್ಯಕ್ಟಿವ್ ಆಗಿರೋಕ್ಕಾಗಲ್ಲ. ಸ್ವಲ್ಪ ತಿಂತಾಯಿದ್ದೀನಿ, ಅದು ಕೂಡ ಕಟ್ ಮಾಡಿಬಿಟ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ಎನರ್ಜಿ ಫ್ಲೋರಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಕೂತ್ಕೊಳ್ಳೋಕೆ ಅನಿಸುತ್ತೆ, ಸುಸ್ತಾಗುತ್ತೆ. ಅಂದರೆ ಬಾಡಿಲಿ ಹಾಗೆ ನೋಡಿ, ಗ್ಲೂಕೋಸ್ ಲೆವೆಲ್ ಸ್ವಲ್ಪ ಡ್ರಾಪ್ ಆಗಿಬಿಡುತ್ತೆ, ಸೋಡಿಯಂ ಡ್ರಾಪ್ ಆಯಿತು, ಕ್ಯಾಲರಿ ಡ್ರಾಪ್ ಆಯಿತು ಅಂದರೆ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ ಫ್ಲೋರಲ್ಲಿ ನೋಡಿ. ಎಸ್, ಫುಲ್ ಓವರ್ ನೋಡಿ, slow breathe out, slow breathing. ತುಂಬ ಓವರ್ ಸ್ಟ್ರೆಚ್ ಕೂಡ ಆಗ್ಬೋದು ನೋಡಿ. ಇದು ಪ್ಯಾರ್ಲರ್ ಆಗಿ ಇದು ಮೇಲಕ್ಕೆ ಏನಕ್ಕೆ ಇಟ್ಕೊತೀರಿ 90 ಡಿಗ್ರಿ, ನಿಮ್ಮ ಕೋರ್ ಕೂಡ ವರ್ಕ್ ಆಗುತ್ತೆ. ಆಮೇಲೆ ಪ್ಯಾರ್ಲರ್ಗೆ ಬರುತ್ತೆ. ಅದು ಹಿಪ್ ಮತ್ತು ಶೋಲ್ಡರ್ ಒಂದು ಲೆವೆಲ್ಗೆ ಇರುತ್ತೆ ನೋಡಿ. ಫುಲ್ ಕರ್ವ್ ಆಗಿ ಆರ್ಚ್ ಥರ ಆಗ್ಬಾರ್ದು ನೋಡಿ. Yes, breathe out, slow breathing. ಸ್ವಲ್ಪ ಸ್ಟ್ರೆಚ್ ಆಗಬೇಕು ಮತ್ತು ಬಿಡಬೇಕು, ಓವರ್ ಸ್ಟ್ರೆಚ್ ಆಗಬಾರ್ದು ನೋಡಿ. ಆಮೇಲೆ ಸ್ಪೆಷಲಿ ಓವರ್ ಸ್ಟ್ರೆಚ್ ಆಗಿಬಿಡುತ್ತೆ ಅಂದರೆ ಅದು ಎಳ್ಕೊಂಬಿಟ್ರೆ ಗ್ರಾವಿಟಿ ಫುಲ್ ಆಯಿತು ಅಂದ್ಕೊಂಡು ಶೋಲ್ಡರ್ ಇಂಜುರಿ ಚಾನ್ಸಸ್ ಜಾಸ್ತಿ ನೋಡಿ. ಎಸ್, ಏನು ತೊಂದರೆ? ಎಸ್, ಲಿಂಗಗೆ ಸ್ವಲ್ಪ ಕೋಪ ಬರುತ್ತೆ, ಏನು ತೊಂದರೆ ಇಲ್ಲ ಬಿಡಿ ಅಂತ, ಏನಾಗಲ್ಲ ನೋಡಿಲ್ಲ ಪಾಪ, ಫೋನ್ ಬಂದುಬಿಡ್ತು. ಎಸ್, ಫುಲ್ ಓವರ್ ಮಾಡ್ಬೇಕಾದ್ರೆ ಗ್ರಾವಿಟಿಗೆ ಫುಲ್ ಬಿಡೋಕೆ ಹೋಗ್ಬಾರ್ದು ನೋಡಿ. ಅಂದರೆ ಸಡನ್ನಾಗಿ ಅದು ಫುಲ್ ಆಗಿಬಿಟ್ರೆ ಅದು ತುಂಬ ಇಂಜುರಿ ಚಾನ್ಸಸ್ ಜಾಸ್ತಿ ಶೋಲ್ಡರ್ಗೆ. ಎಸ್, ಕೇಬಲಲ್ಲೇ ಪುಷ್ ಕಿಕ್ ಬ್ಯಾಕ್ ನೋಡಿ, ಕೇಬಲ್ ರೋಪಲ್ಲೇ ನೋಡಿ ನಿಮಗೆ. ಈ ಡಂಬಲ್ ಟ್ರೈಸೆಪ್ ಕಿಕ್ ಬ್ಯಾಕ್ ಮಾಡ್ತೀವಲ್ಲ, ಇದು ರೋಪಲ್ಲೇ ನೋಡಿ. ಬಟ್ ರೋಪಲ್ಲಿ ನೋಡಿ, ಇದು ಮೇಲೆ ಹಾಕ್ಕೊಂಡ್ರೆ ತುಂಬ ಈಸಿ, ಕೆಳಗೆ ಹಾಕ್ಕೊಂತ ಕೆಳಗೆ ಹಾಕ್ಕೊಂತ ಬಂದರೆ ಅದು ಮೋರ್ ಎಫೆಕ್ಟಿವ್ ನೋಡಿ. ಇದು ಕೆಳಗಡೆ ಇರಬೇಕು ನೋಡಿ. ತುಂಬ ಕೆಲವರು ಮೆಡಲ್ಗೆ ಹಾಕ್ಕೊಂಡ್ಬಿಡ್ತಾರೆ ನೋಡಿ, ಕೆಳಗೆ ಹಾಕ್ಕೊಂಡ್ಬಿಟ್ರೆ ಇದು ನೆಕ್ಸ್ಟ್ ಲೆವೆಲ್ ಎಫೆಕ್ಟಿವ್. ಅಂದರೆ ಅಲ್ಲಿಂದ ಪುಷ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ನಿಮಗೆ. ಒಂದು ಪ್ಲೇಟೇ ಪುಷ್ ಮಾಡೋಕ್ಕೆ ಕಷ್ಟ ಆಗ್ಬಿಡುತ್ತೆ. ಅಂದರೆ ಓವರಲ್ಲೆಲ್ಲ ಮಾಡಿರ್ತೀರ, ಲಾಸ್ಟಿಗೆ ಫೇಲ್ಯೂರ್ ಆಗಿರುತ್ತೆ, ಇದು ಪುಷ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಎಸ್, ಟ್ರೈಸೆಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, push, breathe out, slow breathing ನೋಡಿ. ಇದು ಯಾವ ಕಡೆ ಮಾಡೋದು ವಿಡಿಯೋ ಅಂತ ಗೊತ್ತಾಗ್ತಿಲ್ಲ ನೋಡಿ, ಅದು ಕಾಣಿಸ್ಬೇಕಲ್ವಾ? ಎಸ್, ಅದಕ್ಕೆ ಈ ಕಡೆ ತಿರ್ಕೊಂಡಿದ್ದೀನಿ, ಲಿಂಗು ಈ ಕಡೆ ತೋರಿಸಿ. Yes, push, breathe out, slow breathing. Yes, tricep ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ ಮಾಡ್ಬೇಕು ನೋಡಿ, ಅಡ್ವಾನ್ಸ್ ಲೆವೆಲ್. ಲಾಸ್ಟ್ ವೀಡಿಯೋಲಿ ಹೇಳ್ತಾ ಇದ್ದೆ ನೋಡಿ, ಹುಡುಗಿ ಹೆಣ್ಮಕ್ಳು exercise ಮಾಡಬೇಕು ಅಂತ, women's exercise, weight training exercise ಮಾಡ್ಬೇಕು ಮಾಡ್ತಾರೆ, ಬಟ್ weight training ಮಾಡಬೇಕು ಅಂತ ತುಂಬ ಜನ ಹೆಣ್ಮಕ್ಳು ವೆಯ್ಟ್ ಟ್ರೈನಿಂಗೇ ಮಾಡಲ್ಲ. ದಯವಿಟ್ಟು weight training ಮಾಡಿ, ನಿಮ್ಗೆ ಕಂಫರ್ಟಬಲ್ ವೆಯ್ಟ್ಸ್ ಮಾಡಬೇಕು ನೋಡಿ. ಓವರಾಲ್ ಫಿಟ್ ಆಗೋದು, ನಿಮ್ಮ ಮೆಟಬಾಲಿಸಮ್ ಬೇರೆ ತವರ್ ಎಲ್ಲ ಕಡೆಯಿಂದ ಹೋಗಿ ಫಿಟ್ ಆಗಿಬಿಡುತ್ತೆ ನೋಡಿ. ಟೋನ್ ಆಗಿ ಲೀನ್ ಆಗಿ ಫಿಟ್ಟಾಗಿರ್ತೀರ. ಅದಕ್ಕೆ weight training ಮಾಡಬೇಕು. ಒಂದು ಏಜಲ್ಲಿ ಇರೋಂಥ ಸ್ಟ್ರೆಂತ್ ಇನ್ನೊಂದು ಏಜಲ್ಲಿ ಇರಲ್ಲ ನೋಡಿ, ಯಾವಾಗಲೂ ಹೇಳ್ತಾ ಇರ್ತೀನಿ. ಎಸ್, ಅದಕ್ಕೆ weight training ಮಾಡಿ ಹೆಣ್ಮಕ್ಳು. ಎಸ್, ದಯವಿಟ್ಟು ವಾಟ್ರ್ ಕೂಡ ಕುಡೀರಿ, 4 to 5 litre water. ತುಂಬ ಜನ ನೀರು ಕುಡಿಯಲ್ಲ, ಎಂಟೈರ್ ಡೇ ನೀರು ಕೂಡ ಕುಡಿಬೇಕು ನೋಡಿ. 4 to 5 litre ಇಟ್ಕೊಳ್ಳಿ. ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಎಸ್, ಓವರಾಲ್ ಎಲ್ಲ ಕಡೆಯಿಂದ ಫಿಟ್ಟಾಗಿರಬೇಕು, ನೋಡೋಕ್ಕೂ ಫಿಟ್ಟಾಗಿರಬೇಕು, ಮತ್ತು ಇಂಟರ್ನಲ್ ಆರ್ಗನ್ಸ್ ಕೂಡ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿ ಫಿಟ್ಟಾಗಿರ್ಬೇಕು ನೋಡಿ.
ಬಟ್ ಲೆಗ್ ಮಾಡಿದ ಮಾತ್ರ ನಡೆದಾಡೋಕ್ಕೆ ಕಷ್ಟನೇ ಆಗ್ತೈತೆ ನೋಡಿ. ಎಸ್, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಎಲ್ಲ ಇರಬೇಕು, ಓವರಾಲ್ ಫಿಟ್ ಆಗಿರ್ಬೇಕು ನೋಡಿ. ಕಾರ್ಡಿಯೋ exercise ಕೂಡ ಮಾಡಬೇಕು ನೋಡಿ. Every day just 20-15 minutes cardio ಇರಬೇಕು ನೋಡಿ. ಸ್ವಲ್ಪ ತುಂಬ ಹೆವಿ ಮಾಡೋಕೆ ಹೋಗ್ಬೇಡಿ, ನಿಮ್ಗೆ ಕಂಫರ್ಟಬಲಾಗಿ ಆರಾಮಾಗಿ ಮಾಡಿ. ಅಲ್ಲೇ ಇರುತ್ತೆ 220 ಮೈನಸು ಹಾರ್ಟ್ ರೇಟ್ ಲೆವೆಲ್ ಎಷ್ಟಕ್ಕೆ ಅಂದರೆ ಒಂದು 70% 80%ವರೆಗೂ ಟ್ರೈನ್ ಮಾಡಿದರೆ ಓಕೆ. ಜಾಸ್ತಿ ತುಂಬ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡಿ, ಕಂಫರ್ಟಬಲಾಗಿ ಮಾಡಿ. ಏನೇ ಡೌಟ್ಸ್ ಇದ್ದರೂ ಟ್ರೈನರ್ ಕೇಳ್ಕೊಳ್ಳಿ. ಎಸ್, ವರ್ಕೌಟ್ ಆದ ನಂತರ ಸ್ಟ್ರೆಚಿಂಗ್ ಮಾಡಲೇಬೇಕು ನೋಡಿ. ತುಂಬ ಜನ ಸ್ಟ್ರೆಚಿಂಗ್ ವರ್ಕೌಟ್ ಆದಮೇಲೆ ಸ್ಟ್ರೆಚ್ ಮಾಡಲ್ಲ, ಸ್ಟ್ರೆಚ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಎಲ್ಲ ನೋಡಿ ವಾರ್ಮ್ ಅಪ್ ಮಾಡಿರ್ತೀವಿ, ಕೂಲ್ ಡೌನ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿಕೊಂಡು ನಿಧಾನವಾಗಿ ಹೋಗ್ಬೇಕು ನೋಡಿ. ವರ್ಕೌಟ್ ಆದಮೇಲೆ ಅದೇ ಫ್ಲೆಕ್ಸಿಬಿಲಿಟಿ ನೋಡಿ. ತುಂಬ ಜನ ಅದಕ್ಕೆ ಯೋಗ ಮಾಡೋರು ಏನು ಹೇಳ್ತಾರೆ ಅಂದರೆ, ದಯವಿಟ್ಟು weight training ಜಿಮ್ಮೇ ಮಾಡಿಬಿಡಿ ಅಂದ್ಬಿಡ್ತಾರೆ ಕೆಲವೊಬ್ಬರು ಹೇಳೋರು. ಕೆಲವೊಬ್ಬರು ಸ್ಮಾರ್ಟಾಗಿರೋರು ಹೇಳಲ್ಲ, ಯಾಕಂದರೆ ಮಾಡಿ ಎಲ್ಲ ಓವರಾಲ್ ಫಿಟ್ಟಾಗಿರಬೇಕು ಅಂತಾರೆ. weight training ಮಾಡಿ ಫ್ಲೆಕ್ಸ್ ಎಲ್ಲ ಇರಬೇಕು ನೋಡಿ. weight training ಮಾಡಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಬ್ಯಾಲೆನ್ಸ್ ಇರಬೇಕು, ಎಲ್ಲ ಓವರಾಲ್ ಫಿಟ್ಟಾಗಿರಬೇಕು ನೋಡಿ. ಸ್ಮಾರ್ಟಾಗಿರೋರು ಆ ಥರ ಹೇಳ್ತಾರೆ ಯೋಗ ಟೀಚರ್ಗಳಾಗಿರ್ಬೋದು, ಕೆಲವರು ಯೋಗ ಮಾಡೋರಾಗಿರ್ಬೋದು, ಎಲ್ಲ ಕಡೆ ಇರ್ಬೇಕು. ಅದಕ್ಕೆ ನೋಡಿ ಜಿಮ್ಮಲ್ಲಿ ಕೂಡ ಅದಕ್ಕೆ ಹೇಳೋದು, exercise ಆದ ನಂತರ ಸ್ಟ್ರೆಚಿಂಗ್ ಮಾಡ್ಕೊಂಡು ಹೋಗ್ಬೇಕು ನೋಡಿ. ಅದಕ್ಕೆ ಹೇಳೋದು ಫ್ಲೆಕ್ಸಿಬಿಲಿಟಿ ಇರಬೇಕು ಅಂತ. ಒಂದು ಓಕೆ, ನಾನು ಆ ರೇಂಜಿಗೆ ಯೋಗ ಮಾಡೋ ಈ ಯೋಗ ಮಾಡ್ತಿರ್ತಾರೆ ಕೆಲವರು ಪ್ರೊಫೆಷ್ನಲಾಗಿ ನೀಟಾಗಿ ಮಾಡ್ತಿರ್ತಾರೆ ಡೈಲಿ. ಅವ್ರ ಫ್ಲೆಕ್ಸಿಬಿಲಿಟಿ ನೋಡಿ ತುಂಬ ಚೆನ್ನಾಗಿರುತ್ತೆ. ನಾವು ಬೆಟರ್, ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಮಾಡ್ತೀವಿ, ಮಾಡಿ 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 ಸ್ವಲ್ಪ ಆದರೂ ಸ್ಟಿಫಾಗಿರುತ್ತೆ ನೋಡಿ. ಯೂಶ್ವಲಿ ಯೋಗ ಮಾಡೋರಿಗೆ ಮತ್ತು ಜಿಮ್ weight training ಮಾಡೋರಿಗೆ ತುಂಬ ಡಿಫರೆನ್ಸ್ ತುಂಬ ಇರುತ್ತೆ. ಯಾಕಂದರೆ ಅವ್ರ ಫ್ಲೆಕ್ಸಿಬಿಲಿಟಿ ತುಂಬ ಇರುತ್ತೆ. ಯೋಗ ಮಾಡೋರು ಸ್ಟಿಫಾಗಿರ್ತಾರೆ ಸ್ವಲ್ಪ. ಬಟ್ ಅದು ಇದು ಇದ್ದರೆ ಸೂಪರ್ ನೋಡಿ. ಯೋಗ ಮತ್ತು ಇದು weight training cardio overall fit ಆಗಿರ್ಬೇಕು ನೋಡಿ. ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ, ಬಿ ಪಾಸಿಟಿವ್ ಆಗಿರಿ. Thank you, thank you so much, thank you.